ಹಾಯ್ ಹಲೋ, ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಇದು ಕಂಪ್ಲೀಟ್ ದೇವ್ರ ಕೂರ್ಸಿರೋದು ದೇವ್ ವ್ಲಾಗ್ ಆಗಿರುತ್ತೆ, ಆಯಿತಾ. ಇದು ನನ್ನ ಫ್ರೆಂಡ್ ಮನೆಯಲ್ಲಿ ಮಹದೇಶ್ವರನ್ ಕರೆಸಿದ್ರು. ಅವಳು ತುಂಬ ವರ್ಷದಿಂದ, ಅಂದರೆ ಟೂ ಇಯರ್ಸ್ ಬ್ಯಾಕಿಂದನೂ ಕೂಡ ಮಹದೇಶ್ವರಂದು ದೇವ್ರು ತರಿಸಿ ಮನೇಲಿ ಪೂಜೆ ಮಾಡಿಸ್ತಿದ್ದಾರಂತೆ. ಸೊ ನನಗೂ ಇದು ಫಸ್ಟ್ ಟೈಮು, ನನ್ನ ಇನ್ವೈಟ್ ಮಾಡಿದ್ಲು ಬಾ ಅಂತ. ಸೊ ಆಯಿತು, ನನಗೂ ಫಸ್ಟ್ ಟೈಮ್ ಅಲ್ವಾ, ನೋಡಬೇಕು ಅನ್ನಿಸ್ತಿತ್ತು ಯಾವ ಥರ ಮಾಡ್ತಾರೆ ಏನು ಅಂತ. ನನಗೂ ಆ್ಯಕ್ಚುಲಿ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ಬಟ್ ನಾನು ಈ ಥರ ವೀಡಿಯೋಸ್ ನೋಡಿದ್ದಷ್ಟೇ. ಬಟ್ ವೀಡಿಯೋಸ್ ನೋಡೋದಕ್ಕೂ ಡೈರೆಕ್ಟ್ ನೋಡೋದಕ್ಕೂ ತುಂಬ ವ್ಯತ್ಯಾಸ ಅಂದ್ಕೊಂಡು ನಾನು ಡೈರೆಕ್ಟ್ ನೋಡೋಣ ಅಂದ್ಬಿಟ್ಟು ಬೇಗನೆ ಹೊರಟಿದ್ದೆ. ಸಾಯಂಕಾಲ ಪೂಜೆ ಇರೋದಿದು. ಸೊ ನಾನು ಹಂಗಾಗಿ ಸೆವೆನ್ ಸೆವೆನ್ ತರ್ಟಿ ಅಷ್ಟೊತ್ತಿಗೆ ರೀಚ್ ಆದೆ ಮನೆಗೆ. ನಾನು ಬರೋ ಅಷ್ಟೊತ್ತಿಗೆಲ್ಲ ದೇವ್ರದ್ದು ಡೆಕೋರೇಷನ್, ಫ್ಲವರ್ ಡೆಕೋರೇಷನ್ ಎಲ್ಲ ಮುಗ್ದೋಗಿತ್ತು. ಸೊ ಮುಗ್ದು ಆಗ ದೀಪ ಹಚ್ಚೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಪೂಜೆ ಸ್ಟಾರ್ಟ್ ಮಾಡೋ ಟೈಮ್ಗೆ ಹೋದೆ. ಭಜನೆ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಭಜನೆ ಮಾಡ್ತಾಯಿದ್ರು. ಎಲ್ಲನೂ ನಾನು ಫುಲ್ಲು ವೀಡಿಯೋ ತೊಗೊಳಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಅವ್ರ ಮನೇಲಿ ಜಾಗ ಚಿಕ್ಕದ್ರಿರೋದ್ರಿಂದ ಆರಾಮಾಗಿ ಕಂಫರ್ಟಬಲಾಗಿ ವೀಡಿಯೋ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ಸರಿ, ದೇವ್ರದಂತೂ ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ದೇವ್ರದನ್ನೇ ವೀಡಿಯೋಸ್ನೆಲ್ಲ ತೊಗೊಂಡೆ. ತುಂಬ ಚೆನ್ನಾಗಿ ಪೂಜೆನೂ ಮಾಡಿದ್ರು ಅವ್ರು ಬಂದಿರೋರು ಮೂರು ಜನನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು, ಭಜನೆ ಮಾಡಿದ್ರು. ಲಾಸ್ಟ್ ಮೂಮೆಂಟಲ್ಲಿ ಒಂದು ಎಲ್ಲ ಲೈಟು ಆಫ್ ಮಾಡಿಬಿಟ್ಟು ಒಂದು ವೀಡಿಯೋ ಮಾಡ್ತಾರಲ್ಲ, ಅದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದನ್ನಂತೂ ಹೇಳೋಕ್ಕೆ ಸಾಧ್ಯ, ಅದನ್ನು ಎಲ್ಲರೂ ಕಣ್ಣು ತುಂಬ್ಕೊಬೇಕು, ಅಷ್ಟು ಚೆನ್ನಾಗಿ ಮಾಡಿದ್ರು. ಮತ್ತು ದೇವ್ರಿಗೆಲ್ಲ ಪೂಜೆ ಎಲ್ಲ ಫಸ್ಟೆಲ್ಲ ಪೂಜೆ ಮಾಡಿ ನೈವೇದ್ಯಕ್ಕೆ ಇಡಬೇಕಾದಾಗ ಬಾಯಿಗೆ ಬಟ್ಟೆ ಕಟ್ಕೊಂಡು ಮಾಡಬೇಕಂತೆ. ಇದನ್ನು ಮಹದೇಶ್ವರನ್ಗೆ ಯಾವಾಗಲೂ ಎಲ್ಲರೂ ಇದೇ ಥರ ಅಂತೆ ಮಾಡೋದು. ಏನಂದರೆ ನಾವು ಮಾಡಿರೋ ಊಟ ಕೂಡ ಒಂದು ಸ್ವಲ್ಪ ಕೂಡ ಎಂಜಿಲ್ ಆಗಬಾರ್ದಂತೆ, ಆ ಥರ ಮಾಡಬೇಕು ಅನ್ನೋದಕ್ಕೋಸ್ಕರ ಬಾಯಿಗೆ ಬಟ್ಟೆ ಹಾಕ್ಕೊಂಡು ಪೂಜೆ ಮಾಡೋದಾಗಲಿ, ಊಟ ಏನೋ ನೈವೇದ್ಯ ಬಡಿಸೋದಾಗಲಿ ಮಾಡಬೇಕಂತೆ. ನೈವೇದ್ಯನೆಲ್ಲ ಇಟ್ಟು ನೈವೇದ್ಯ ಇಡಬೇಕಾದಾಗಲೂ ಕೂಡ ಒಂದು ಪಂಚೆ ಬಟ್ಟೆಯಿಂದ ಫುಲ್ಲು ಸರೌಂಡಿಂಗ್ ಸುತ್ತಕೊಂಡು ಯಾರಿಗೂ ಕಾಣದಿರೋ ಥರ ನೈವೇದ್ಯ ಇಟ್ಟು ಆಮೇಲೆ ದೇವ್ರಿಗೆ ಎರಡು ಜೋಡಿ ಕಾಯಿ ಇಟ್ಟು ಪೂಜೆ ಮಾಡಿದ್ರು. ತುಂಬ ಚೆನ್ನಾಗಿ ಮಾಡಿದ್ರು.
ಅವರು ಭಜನೆ ಮಾಡೋರು.
ಬ ಭಜನೆ ಮಾಡ್ತಾ ಮಹದೇಶ್ವರಂದು ಸ್ಟೋರಿ ಹೇಳ್ತಾಯಿದ್ರು. ಅದರಲ್ಲಿ ಒಂದು ಇಂಟ್ರೆಸ್ಟಿಂಗಾಗಿ ಸ್ಟೋರಿ ಹೇಳ್ತಾಯಿದ್ರು. ಬ ಏನೋ ಬಂಜೆತನಕ್ಕೆ ನಿವಾರಣೆಯಾಗಿ ಏನೋ ಎಂಥ ಮಕ್ಕಳಾಗದೇ ಇರೋಂಥವ್ರಿಗೂ ಮಹದೇಶ್ವರನ್ ಬೇಡ್ದಾಗ ಮಕ್ಕಳಾಗತ್ತೆ, ಅದು ಗಂಡು ಮಗುನೇ ಕೊಡ್ತದೆ ಅಂತ ಅವರು ಕತೆ ಹೇಳ್ತಾಯಿದ್ರು. ಅದನ್ನು ನಾನು ಕೇಳಿಸ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅದ್ರ ಬಗ್ಗೆ ನನಗೂ ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ. ಬಟ್ ಫಸ್ಟ್ ಟೈಮ್ ನಾನು ನೋಡಿರೋದ್ರಿಂದ ತುಂಬ ಚೆನ್ನಾಗಿ ಭಜನೆ ಮಾಡಿಕೊಂಡು ಒಂದು ಮಹದೇಶ್ವರನ ಕತೆ ಹೇಳ್ಕೊಂಡು ಚೆನ್ನಾಗಿ ಮಾಡಿದ್ರು. ಮತ್ತು ಒಂದು ಚಿಕ್ಕದ ವಿಗ್ರಹ ತ ಕೂಡ ತಂದಿದ್ರು ಮಹದೇಶ್ವರಂದು, ಹುಲಿ ಹುಲಿ ಇದ್ರ ಮೇಲೆ ಕೂತಿರೋ ಥರ ಒಂದು ವಿಗ್ರಹನೂ ತಂದು ಕೂಡ ಅದಕ್ಕೂ ಕೂಡ ಅಭಿಷೇಕನೆಲ್ಲ ಮುಗಿಸಿದ್ರು. ಫಸ್ಟು ಅಭಿಷೇಕನೆಲ್ಲ ಮುಗಿಸಿ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಿದ್ರು. ತುಂಬ ಜನ, ಜಾಸ್ತಿ ಜನ ಬಂದಿರೋದ್ರಿಂದನೂ ಜಾಗ ಸಾಕಾಗ್ತಿರ್ಲಿಲ್ಲ. ಹಂಗೋ ಹಿಂಗೋ ದೇವ್ರನ್ನ ಅಡ್ಜಸ್ಟ್ ಮಾಡಿಕೊಂಡು ತುಂಬ ಕಣ್ ತುಂಬಿಕೊಂಡೆ ಚೆನ್ನಾಗಿ ಬಂದಿತ್ತು ನೋಡಿ.
ಏ ಹಿಂದೆ ಬಾ, ಇಲ್ಲಂದ್ರೆ ಈ ಕಡೆ ಬಂದ್ಬಿಡು.
ಇದೇ ಈ ಒಂದು ಲಾಸ್ಟ್ ಮೂಮೆಂಟಿಗೋಸ್ಕರನೇ ನಾನು ವೆಯ್ಟ್ ಮಾಡ್ತಿದ್ದೆ. ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ ಈ ಥರ ಲೈಟೆಲ್ಲ ಆಫ್ ಮಾಡಿಕೊಂಡು ದೇವರಿಗೆ ಮಂಗಳಾರತಿ ಮಾಡೋದು ನೋಡೋದು ಇರುತ್ತಲ್ಲ, ಅದು ಎಷ್ಟು ಕೊಟ್ಟರು ಸಾಲಲ್ಲ, ಅಷ್ಟು ತುಂಬ ಚೆನ್ನಾಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ನಿಮಗೂ ನೋಡಲಿ, ಕಣ್ ತುಂಬಿಕೊಳ್ಳಿ, ಮನಸ್ಸಲ್ಲಿ ನಿಮ್ಮ ಆಸೆಗಳು ಏನಿರುತ್ತೋ ಅದನ್ನು ಈಡೇರಿಸಲಿ ದೇವರು ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಪೂಜೆನೂ ಕೂಡ ಮಾಡಿದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡಿದ ತಕ್ಷಣ ನೈವೇದ್ಯನ ಇಟ್ಟಿದ್ದು ಪ್ರಸಾದ ಪಂಚಾಮೃತ ಎಲ್ಲ ಕೊಟ್ಟರು. ಅದನ್ನೆಲ್ಲ ತಿನ್ಕೊಂಡು ಊಟ ಇತ್ತು. ಊಟನೂ ಮುಗಿಸ್ಕೊಂಡು ಊಟನೂ ಚೆನ್ನಾಗಿ ಮಾಡಿಸಿದ್ರು. ಹೊರಗಡೆಯಿಂದ ತ ಹೋಟೆಲಿಂದ ತರಿಸಿದ್ರು ಅನಿಸುತ್ತೆ. ಸೊ ಊಟ ಎಲ್ಲ ನೀಟಾಗಿ ಬಡಿಸ್ಕೊಟ್ರು, ತುಂಬ ಚೆನ್ನಾಗಿತ್ತು. ಅದರಲ್ಲಂತೂ ಒಂದು ಪಲಾವ್ ಮಾಡಿದರು, ತೋ ಟೊಮೊಟೊದು ಪಲಾವ್ ಅಲ್ಲ, ಸೋಯಾಬೀನ್ದು ಪಲಾವ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ತಿಂದ್ಬಿಟ್ಟು ನಾನು ಒಂದೆರಡು ಫೋಟೋ ತೊಗೊಂಡು ಮನೆಗೆ ವಾಪಸ್ ಆದೆ.
ಯಾವುದು?
ಏನಂದರೆ ತುಂಬ ಅಂದರೆ ತುಂಬ ಲೇಟ್ ಆಗೋಗಿತ್ತು, ಒಂದು ಹತ್ತು ಗಂಟೆ ಹತ್ತತ್ರ ಆಗೋಗಿತ್ತು. ತುಂಬ ಲೇಟ್ ಆಯಿತು ಫ ಪೂಜೆ ಸ್ಟಾರ್ಟ್ ಆಗಿ. ಅದನ್ನೆಲ್ಲ ಮಾಡಬೇಕಲ್ವ ನಾವಂತೀವಿ, ಪಾಪ ಅವರು ಡೆಕೋರೇಷನ್ ಮಾಡೋರು ಕೂಡ.
ಅವರು ಕೂಡ ಮಧ್ಯಾಹ್ನದಿಂದ ಬಂದು ಸ್ಟಾರ್ಟ್ ಮಾಡಿದ್ರಂತೆ. ಏನು ಮಾಡೋಕ್ಕಾಗಲ್ಲ, ಪೂಜೆ ಅಂದಮೇಲೆ ಇಂಥ ಟೈಮ್ಗೆ ಮಾಡ್ತೀವಿ ಅಂತ ಹೇಳೋಕ್ಕಲ್ಲ. ಅಂತೂ ಇಂತೂ ಸಾಯಂಕಾಲದ ಪೂಜೆ ಎಲ್ಲ ಮುಗೀತು. See you the next vlog. Thank you for watching. Please subscribe ಮಾಡ್ಕೊಂಡು ನೋಡಿ.